ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಯೇಸು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳು ಅಥವಾ ಅಂತ್ಯಕಾಲದ ಘಟನೆಗಳು ನಾವು ನೋಡ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ಬಹಳಷ್ಟು ವಿಷಯಗಳು ನಮಗೆ ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ವಾಕ್ಯವನ್ನು ಕೇಳುವಂಥ ನಾವೆಲ್ಲರೂ ವಾಕ್ಯದಲ್ಲೇ ಒಪ್ಪಿಸಿಕೊಟ್ಟು ನಾವು ವಾಕ್ಯಕ್ಕಾಗಿ ವಾಕ್ಯದಂತೆ ನಡೆಯುತ್ತಾ ನಾವು ಕ್ರಿಸ್ತನ ಬರೋಣಕ್ಕೆ ನಾವು ಸಿದ್ಧರಾಗ್ತಾ ಇದ್ದೇವೆ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಇದೇ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಯಾಕಂದರೆ ಕ್ರಿಸ್ತನ ಬರೋಣದಲ್ಲಿ ನಾವೆಲ್ಲ ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣಲ್ಪಡಬೇಕೆಂಬಂಥ ಸದುಪ ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ಮಾಡಿರ್ತೇವೆ. ನಮಗೆಲ್ಲರಿಗೂ ಆಶೀರ್ವದಿಸಲ್ಪಟ್ಟ ಈ ಕಾರ್ಯಕ್ರಮ ಇವತ್ತು ಕೂಡ ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರು ಸ್ವಾಗತಿಸುವ pastor praise Lord.
Praise the Lord.
Pastor, ನಾವು ಅನೇಕ ಸಂಚಿಕೆಗಳಿಂದ ನಾವು ಅಂತ್ಯಕಾಲದಲ್ಲಿ ಯೇಸು ಕ್ರಿಸ್ತನ ಬಾಲ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಬಹಳ ಆಶೀರ್ವದಿಸಲ್ಪಟ್ಟ ಕಾರ್ಯಕ್ರಮ. ಇವತ್ತು ನಮಗೆ ವೀಕ್ಷಕರಿಗೆ ಯಾವ ವಿಷಯದೊಂದಿಗೆ ನೀವು ಮಾತಾಡಲಿಕ್ಕೆ ಬಯಸ್ತೀರಾ?
ಪ್ರಪ್ರಥಮವಾಗಿ ತಂದೆಯಾದ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯೇಸು ಸ್ವಾಮಿಯ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಾವು ಅನೇಕ ವಿಷಯಗಳನ್ನು ಕಲ್ತಿದ್ದೇವೆ. ಇವತ್ತು ಇಸ್ರಾಯೇಲ್ ದೇಶದಲ್ಲಿ ಉಂಟಾಗುವ ಸಮೃದ್ಧಿ ಅಥವಾ ಆ ದೇಶ ಯಾವ ರೀತಿಯಾಗಿ ಆ ಒಂದು ಸಮೃದ್ಧಿಯುಳ್ಳ ದೇಶವಾಗಿ ಎಲ್ಲ ಫೀಲ್ಡ್ಗಳಲ್ಲಿ ಸಮೃದ್ಧ ದೇಶವಾಗಿ ಹೇಗೆ ಮಾರ್ಪಡ್ತದೆ ಎಂಬುದಾಗಿ ಪ್ರವಾದನೆ ಇತ್ತು. ಅದು ಹೇಗೆ ನಮ್ಮ ಕಣ್ಣ ಮುಂದೆ ಆ ಇಸ್ರಾಯೇಲ್ ದೇಶದಲ್ಲಿ ನೆರವೇರ್ತಾ ಇದೆ ಎಂಬುದನ್ನು ಕುರಿತಾಗಿ ನಾವು ನೋಡುವಾಗ ಇದು ಅಂತ್ಯಕಾಲದ ಪ್ರಮುಖವಾದಂಥ ಲಕ್ಷಣ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಾವು ಇಸ್ರಾಯೇಲ್ ದೇಶವನ್ನು ಹಿಂದಿನ ಕಾಲದಲ್ಲಿ ನೋಡುವಾಗ ನಾವು ಅಂದರೆ ಸೊಲೊಮೋನನ ಕಾಲದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ಸೊಲೊಮೋನನ ತಂದೆ ದಾವೀದನ ಕಾಲದಲ್ಲಿ ಅದು ಬಹಳ ಸಮೃದ್ಧಿಯಾದಂಥ ದೇಶವಾಗಿತ್ತು. ಇನ್ನು ಅದಕ್ಕಿಂತ ಹಿಂದೆ ಸೌಲನ ಕಾಲದಲ್ಲಿ ಅಷ್ಟೊಂದು ಸಮೃದ್ಧಿ ಇರಲಿಲ್ಲ. ಸೊಲೊಮೋನನ ಕಾಲದ ನಂತರ ನಾವು ನೋಡ್ತೇವೆ ರೆಹಬ್ಬಾಮ ದೇವರನ್ನ ನಂಬಿಕೊಂಡಿದ್ದಂಥ ಕಾಲದಲ್ಲಿ, ಆತುಕೊಂಡಿದ್ದ ಕಾಲದಲ್ಲಿ ದೇಶ ಸಮೃದ್ಧಿಯಿಂದ ಕೂಡಿತ್ತು. ಮತ್ತು ಅನೇಕ ಅರಸರುಗಳು, ಆಸ ಇರ್ಬೋದು, ಯೆಹೋಷಾಫಾಟ ಇರ್ಬೋದು, ಹಿಜ್ಕೀಯ ಇರ್ಬೋದು, ಅವರ ಕಾಲದಲ್ಲಿ ದೇಶ ಅಭಿವೃದ್ಧಿ ಆಗಿದ್ದುಂಟು. ಆದರೆ ಬಹಳಷ್ಟು ರಾಜರುಗಳು ಕೂಡ ದೇವರ ಮಾರ್ಗದಲ್ಲಿ ನಡೀಲಿಲ್ಲ. ಅವರ ಕಾಲದಲ್ಲಿ ದೇಶ ಅವನತಿಯಾಗಿತ್ತು. ದೇಶ ತುಂಬ ಕೊರತೆ ಮೂಲಕ, ಕಷ್ಟದ ಮೂಲಕ, ಬರಗಾಲದ ಮೂಲಕ, ಇನ್ನು ಅನೇಕ ರೀತಿಯ ಸಮಸ್ಯೆಗಳ ಮೂಲಕ ದಾಟಿ ಹೋಗ್ತಾ ಇತ್ತು. ಇದೆಲ್ಲ ನಾವು ಬೈಬಲ್ ಗ್ರಂಥದಲ್ಲಿ ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
ಅದಾದ ನಂತರ ನಾವು ನೋಡ್ತೇವೆ, ಯೇಸು ಸ್ವಾಮಿ ಭೂಮಿಗೆ ಬಂದಂಥ ಸಮಯದಲ್ಲಿ ಇಸ್ರಾಯೇಲರಿಗೆ ದೇಶದ ಮೇಲೆ ನಿಜವಾಗಿ ಹಕ್ಕು ಅಧಿಕಾರ ಇರಲಿಲ್ಲ. ಆ ಕಾಲದಲ್ಲಿ ಕೂಡ ಅನೇಕ ಕೊರತೆಗಳು, ಕಷ್ಟಗಳು ದೇಶದಲ್ಲಿ ಇತ್ತು. ಆದರೆ ಇದೆಲ್ಲ ಇರುವಾಗಲೇ ಪ್ರವಾದನೆಗಳಿತ್ತು. ಭೂಮಿಯ ಕಟ್ಟಕಡೆಯವರೆಗೂ ಚದರಿ ಹೋಗಿದ್ರು ಅವರನ್ನ ನಾನು ಮರಳಿ ಈ ಇಸ್ರಾಯೇಲ್ ಪರ್ವತಕ್ಕೆ, ಇಸ್ರಾಯೇಲ್ ಪರ್ವತಗಳಿಗೆ, ಇಸ್ರಾಯೇಲ್ ದೇಶಕ್ಕೆ ನಾನು ಮರಳಿ ಕರೆದುಕೊಂಡು ಬರ್ತೇನೆ. ಅವರು ಮರಳಿ ಬರುವಂಥ ಕಾಲದಲ್ಲಿ ಅವರಿಗೆ ತುಂಬ ಸಮೃದ್ಧಿ ಇರ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಪ್ರವಾದನೆಗಳಿತ್ತು. ಅವರು ಮರಳಿ ಬರುವಂಥ ಕಾಲದಲ್ಲಿ ಅವರು ತುಂಬ ಸಮೃದ್ಧಿ ಉಳ್ಳವರಾಗಿರ್ತಾರೆ, ಅಭಿವೃದ್ಧಿ ಉಳ್ಳವರಾಗಿರ್ತಾರೆ ಎಂಬುದಾಗಿ ಪ್ರವಾದನೆಗಳಿತ್ತು. ಅದರಲ್ಲಿ ಕೆಲವು ಪ್ರವಾದನೆಗಳನ್ನು ಮರಳಿ ಬರೋಣದ ನಂತರ, ಅಂದರೆ ಈಗಿನ ಒಂದು ಕಾಲದ ಕುರಿತಾಗಿ ಹಿಂದೆ ಮಾಡಲ್ಪಟ್ಟಂಥ ಕೆಲವು ಪ್ರವಾದನ ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಪ್ರಾರಂಭದಲ್ಲಿ ನಾವು ಜಕರಿಯ ಒಂದರ ಹದಿನೇಳನ್ನು ಓದಿಕೊಳ್ಳೋಣ. ಆನಂತರ ನಾವು ಬೇರೆ ಕೆಲವೊಂದು ಪ್ರಾಮುಖ್ಯವಾದಂಥ ವಾಕ್ಯಗಳನ್ನು ಓದುವಾಗ ನಮಗೆ ಚಂದವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಜಕರಿಯ ಒಂದರ ಹದಿನೇಳು.
ಮತ್ತೊಮ್ಮೆ ಹೀಗೆ ಸಾರು, ಸೇನಾಧೀಶ್ವರ ಯೆಹೋವನಿಂತೆನ್ನುತ್ತಾನೆ, ಇನ್ನು ನನ್ನ ಪಟ್ಟಣಗಳಲ್ಲಿ ಶುಭವು ತುಂಬಿ ತುಳುಕುವುದು.
ಆ ನನ್ನ ಪಟ್ಟಣಗಳಲ್ಲಿ ಶುಭವು ತುಂಬಿ ತುಳುಕುವುದು.
ತುಂಬಿತು. ಯೆಹೋವನು ಇನ್ನು ಚೀಯೋನನ್ನು ಸಂತೈಸುವನು, Jerusalem ನ್ನು ಮತ್ತೆ ತನಗಾಗಿ ಆರಿಸಿಕೊಳ್ಳುವನು.
ಹ್ಮ್ ಹ್ಮ್ ನೋಡಿ, ಶುಭವು ತುಂಬಿ ತುಳುಕುವುದು ಮತ್ತು Jerusalem ನ್ನು ಮತ್ತೆ ತನಗಾಗಿ ಆರಿಸಿಕೊಳ್ಳುವನು. ನೋಡಿ, ಈ ಶುಭ ಅಂದರೆ ಏನು ಅಂತ ನಮಗೆ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಮಗೆ ಓದಲಿಕ್ಕೆ ಸಾಧ್ಯವಾಗ್ತದೆ. ನನ್ನ ವಾಕ್ಯಗಳನ್ನು ಅನುಸರಿಸಿದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವು, ದೊರಕುವು ಎಂಬುದಾಗಿ. ಏನು ಕೃಷಿ ಕಾರ್ಯಗಳಲ್ಲಿ ಅವರ ಏನು ದನ ಕರುಗಳು ಅಥವಾ ಅವರು ಸಾಕುವಂಥ ಪ್ರಾಣಿಗಳಲ್ಲಿ ಅದರ ಒಂದು ಅಭಿವೃದ್ಧಿಯಲ್ಲಿ, ಬೆಳವಣಿಗೆಯಲ್ಲಿ, ಇನ್ನು ಅವರ ಹಣಕಾಸಿನ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ವಾತಾವರಣದ ವಿಷಯದಲ್ಲಿ, ಇನ್ನು ಒಂದು ದೇಶ ಎಂಬಂಥ ರೀತಿಯಲ್ಲಿ ಶತ್ರುಗಳ ವಿರುದ್ಧ ಹೋರಾಡುವ ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಆಗ್ತದೆ ಎಂಬುದು ಪ್ರವಾದನೆ.
ಕಣಜ.
ಅದನ್ನೇ ಶುಭ ಎಂಬುದಾಗಿ ಹೇಳಿ. ಎಲ್ಲಿ ನೀವು ಸೋಲುವುದಿಲ್ಲ, ಎಲ್ಲಿ ನೀವು ಸಾಲಗಾರರಾಗುವುದಿಲ್ಲ, ನೀವು ಮಾಲವಾಗುವುದಿಲ್ಲ, ನೀವು ಶಿರಸ್ಸಾಗ್ತೀರಿ. ನೋಡಿ, ಮತ್ತು ನಿಮ್ಮ ವ್ಯವಸಾಯ, ಪಶು ಅಥವಾ ನಿಮ್ಮ ಪುಟ್ಟಿಗಳಿಗೆ, ಕೊಣವೆಗಳಿಗೆ, ಎಲ್ಲಗಳಿಗೆ ಆಶೀರ್ವಾದ ಆಗ್ತದೆ. ಅಂದರೆ ನಿಮ್ಮ ಪಾತ್ರೆಯಿಂದ ಹಿಡಿದು ಪ್ರತಿಯೊಂದು, ನಿಮ್ಮ ಸ ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಎಲ್ಲ ಆಶೀರ್ವಾದಿಸಲ್ಪಡ್ತದೆ. ಇದು ದೇವರ ವಾಗ್ದಾನ. ನಾವು ನೋಡ್ತೇವೆ ಇಲ್ಲಿ ಎಲ್ಲ ಶುಭಗಳು ನಿಮಗೆ ದೊರಕ್ತವೆ. ದೇವರು ಇಸ್ರಾಯೇಲನ್ನು ಅಥವಾ Jerusalem ನ್ನು ತಿರುಗಿ ಕಟ್ಟುತ್ತಾನೆ ಎಂಬುದಾಗಿ.
ತಿರುಗಿ ತನಗೆ ಆರಿಸಿಕೊಳ್ಳುತ್ತಾನೆ ಎಂಬುದಾಗಿ. ಹಾಗಾಗಿ ಎಲ್ಲ ವಿಷಯಗಳಲ್ಲಿ ಶುಭ ಉಂಟಾಗ್ತದೆ. ನಮಗೆ ಕೆಲವೊಂದು ವಾಕ್ಯಗಳನ್ನು ಯೋವೇಲನ ಪ್ರವಾದನ ಗ್ರಂಥದಿಂದ ಓದಿಕೊಳ್ಳೋಣ. ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅವರ ಬಿನ್ನಹವನ್ನು ಲಾಲಿಸಿ ಅವರಿಗೆ ಹೀಗೆ ಹೇಳಿದನು, ಇಗೋ, ನಾನು ದ್ರಾಕ್ಷಾರಸ ತೈಲಗಳನ್ನು ನಿನಗೆ ನಿಮಗೆ ಕಳುಹಿಸುತ್ತಿದ್ದೇನೆ, ಅವುಗಳಿಂದ ನಿಮಗೆ ತೃಪ್ತಿಯಾಗುವುದು.
ನೋಡಿ, ಇಲ್ಲಿ ಇದು ಕೃಷಿಯ ಕುರಿತಾಗಿ ಇರುವಂಥ ಆಶೀರ್ವಾದ ಕುರಿತಾಗಿರುವಂಥ ವಾಗ್ದಾನ ಮತ್ತು ಆ ಒಂದು ಭಾಗಕ್ಕೆ ಸುಭಿಕ್ಷೆಯ ವಾಗ್ದಾನ. ಇದು ಮುಂದೆ ಸಂಭವಿಸಬೇಕಾದಂಥ ವಿಚಾರಗಳು. ನೋಡಿ, ಅಲ್ಲಿ ಹೇಳ್ತಿದ್ದಾರೆ ನಿಮಗೇನಾಗ್ತದೆ, ನಿಮಗೆ ಧಾನ್ಯ, ದ್ರಾಕ್ಷಾರಸ, ತೈಲಗಳನ್ನು ನಿಮಗೆ ಕಳುಹಿಸ್ತಿದ್ದೇನೆ, ಇವುಗಳಿಂದ ನಿಮಗೆ ತೃಪ್ತಿಯಾಗುವುದು. ಧಾನ್ಯ, ದ್ರಾಕ್ಷಾರಸ ಅಂದರೆ ನಿಮ್ಮ ಎಲ್ಲ ಕೃಷಿ ಕಾರ್ಯಗಳು ಆಶೀರ್ವದಿಸಲ್ಪಡ್ತವೆ, ದ್ರಾಕ್ಷಿ ತೋಟಗಳು ಆಶೀರ್ವದಿಸಲ್ಪಡ್ತವೆ. ಇನ್ನು ತೈಲ, ತೈಲ ಅಂತ ಹೇಳುವಾಗ ನಮಗೆ ಶರೀರಕ್ಕೆ ಹಚ್ಚುವ ತೈಲ, ತಲೆಗೆ ಹಚ್ಚುವ ತೈಲದಿಂದ ಹಿಡಿದು ನಾವು ನಮ್ಮ ಅಡಿಗೆಗೆ ಉಪಯೋಗ ಮಾಡುವಂಥ ಎಣ್ಣೆ ತನಕ ಬರ್ತದೆ. ಎಲ್ಲ ತೈಲ ಅಂತಲೇ ಹೇಳ್ಬೋದು ಅಥವಾ ಎಣ್ಣೆ. ಇದು ಆಶೀರ್ವಾದ ಆಗ್ತದೆ. ನೋಡಿ, ಅದಕ್ಕೆ ಏನೇನು ಬೇಕಾಗ್ತದೆ? ಅದಕ್ಕೆ ತೋಟಗಳು ಅಭಿವೃದ್ಧಿ ಆಗಬೇಕು. ಇನ್ನು ಒಲಿವು ತೋಟಗಳು, ದ್ರಾಕ್ಷಿ ತೋಟಗಳು, ಉಳಿದಂಥ ಕೃಷಿ ಕಾರ್ಯಗಳು ಆಶೀರ್ವದಿಸಲ್ಪಡಬೇಕು. ಇದು ಪ್ರವಾದನೆ. ಇದು ಮುಂದೆ ನಿಮಗೇನಾಗ್ತದೆ, ಅಭಿವೃದ್ಧಿ ಆಗ್ತದೆ. ಧಾನ್ಯ, ದ್ರಾಕ್ಷರಸ, ತೈಲಗಳನ್ನು ನಿಮಗೆ ಕಳುಹಿಸುತ್ತಿದ್ದೇನೆ, ತೃಪ್ತಿಯಾಗುವಷ್ಟು. ನೋಡಿ, ಇನ್ನೊಂದು ವಾಕ್ಯವನ್ನು ಅದೇ ಅಧ್ಯಾಯದಿಂದಲೇ ನಾವು ಓದಿಕೊಳ್ಳುವ ಇಪ್ಪತ್ತೆರಡನೇ ವಾಕ್ಯವನ್ನು ಓದಿಕೊಳ್ಳೋಣ.
ಭೂಜಂತುಗಳೇ, ಅಂಜಬೇಡಿರಿ, ಕಾಡಿನ ಕಾವಲಲ್ಲಿ ಹುಲ್ಲು ಮೊಳೆಯುವುದು, ಮರವು ಹುಣ್ ಹಣ್ಣು ಬಿಡುವುದು, ಅಂಜೂರದ ಗಿಡವು ದ್ರಾಕ್ಷಲತೆಯು ಸಾರವತ್ತಾಗಿ ಫಲಿಸುವವು.
ನೋಡಿ, ಅಲ್ಲಿ ನೋಡ್ತೇವೆ, ಮರವು ಹಣ್ಣು ಬಿಡುವುದು, ಅಂಜೂರದ ಗಿಡವು ದ್ರಾಕ್ಷಾಲತೆಯು ಸಾರವತ್ತಾಗಿ ಫಲಿಸುವವು. ನೋಡಿ, ಇದು ಮುಂದೆ ನಡೆಯತಕ್ಕಂಥದ್ದು. ಅಲ್ಲಿ ಹಿಂದೆ ನೋಡ್ತೇವೆ, ಭೂ ಜಂತುಗಳೇ ಅಂಜಬೇಡಿರಿ, ಕಾಡಿನ ಕಾವಲಲ್ಲಿ ಹುಲ್ಲು ಮೊಳೆಯುವುದು. ಅಂದರೆ ಮನುಷ್ಯರು ತಿಂದು ಪ್ರಾಣಿಗಳಿಗೆ ಕೂಡ ತಿನ್ನಲಿಕ್ಕೆ ಆಗುವಷ್ಟು ಸಮೃದ್ಧಿ ಉಂಟಾಗ್ತದೆ. ಇನ್ನೊಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ಇಪ್ಪತ್ನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ.
ಕಣಗಳಲ್ಲಿ ಗೋಧಿಯು ರಾಶಿ ರಾಶಿಯಾಗಿ ರಾಶಿ ರಾಶಿಯಾಗಿರುವುದು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ಎಣ್ಣೆಯು ತುಂಬಿ ತುಳುಕುವವು.
ನೋಡಿ, ಕಣಗಳಲ್ಲಿ ಗೋಧಿಯು ರಾಶಿ ರಾಶಿಯಾಗಿರುವುದು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ಎಣ್ಣೆಯು ತುಂಬಿ ತುಳುಕುವವು. ನೋಡಿ, ರಾಶಿ ರಾಶಿ ತುಂಬಿ ತುಳುಕುವಷ್ಟು. ನಾವು ಈ ದಿನಗಳಲ್ಲಿ ಇಸ್ರಾಯೇಲ್ ದೇಶದ ಕೃಷಿ ಪದ್ಧತಿಯ ಬಗ್ಗೆ ನಾವು ನೋಡುವಾಗ ಬಹಳ ಅಭಿವೃದ್ಧಿ ಹೊಂದಿದ ಕೃಷಿ ಪದ್ಧತಿ. ನಮ್ಮ ದೇಶದಲ್ಲಿ ಕೃಷಿ ಭೂಮಿಯೆಲ್ಲ ಜನರ ಒಡೆತನದಲ್ಲಿ, ಉಳಿದ ಭೂಮಿಯೆಲ್ಲ ಸರ್ಕಾರಿ ಒಡೆತನದಲ್ಲಿ. ಅಂದರೆ ಅಲ್ಲಿ ಎಲ್ಲ ಭೂಮಿಯು ಕೂಡ ಸರ್ಕಾರದ ಒಡೆತನದಲ್ಲಿ ಇರ್ತದೆ.
ಈಗ ನಮ್ಮ ದೇಶದಲ್ಲಿ ನೋಡ್ತೇವೆ, ಬೀಳು ಕೃಷಿ ಭೂಮಿಗಿಂತ ಬೀಳು ಬಿದ್ದ ಭೂಮಿನೇ ಜಾಸ್ತಿ. ಲೇಬರ್ ಜಾಸ್ತಿ ಆಗ್ತದೆ, ಅಥವಾ ಫರ್ಟಿಲೈಸರ್ ಹೆಚ್ಚು ಯೂಸ್ ಮಾಡಬೇಕು, ಅಥವಾ ಬೆಳೆದ ಬೆಳೆಗೆ ಬೆಲೆ ಸಿಕ್ಕಲ್ಲ. ಬೆಲೆ ಇದ್ದಾಗ ಕೃಷಿ ಮಾಡುವಾಗ ಮಾಡ್ತಾರೆ, ಆ ಬೆಳೆ ಬರುವಷ್ಟರಲ್ಲಿ ಏನಾಗ್ತದೆ, ಈ ಬೆಲೆ ಡೌನ್ ಆಗಿಬಿಡ್ತದೆ. ತುಂಬ ಸಮಸ್ಯೆಗಳಿದ್ದಾವೆ. ಇಲ್ಲಿ ಬೀಳು ಬಂಜರು ಬೀಳುವಂಥ ಭೂಮಿಗಳು ಜಾಸ್ತಿ. ಆದರೆ ಅಲ್ಲಿ ಪೂರ್ತಿ ಸರ್ಕಾರದ ಒಂದು ಒಡೆತನದಲ್ಲಿ ಇರ್ತದೆ ಭೂಮಿಗಳು, ಕೃಷಿ ಭೂಮಿಗಳು. ಸರ್ಕಾರ ಅದನ್ನು ಯಾರಿಗೆ ಬೇಕೋ ಅವಶ್ಯಕತೆ ಇದ್ದವರಿಗೆ ಅವರ ಬಗ್ಗೆ ಅವರು ಸ್ಟಡಿ ಮಾಡಿ ಅವರಿಗೆ ಎಲ್ಲ ಸೂಚನೆ ಸಲಹೆಗಳನ್ನು ಆಯಾ ಕಾಲದಲ್ಲಿ ಕೊಡುತ್ತಾ ಅವರು ಕೃಷಿ ಮಾಡ್ತಿದ್ರೆ ಭೂಮಿಯನ್ನು ವಾಪಸ್ಸು ಪಡೆಯುವಂಥ, ಅಥವಾ ಅದು ಒಂದು ಎರಡು ಐದು ಹತ್ತು ವರ್ಷ ಈ ರೀತಿ ಲೀಸಿಗೆ ಕೊಟ್ಟಿರ್ತಾರೆ. ಅದರೊಳಗೆ ಕೃಷಿ ಮಾಡದಿದ್ದರೆ ದಂಡ ಸಹಿತ ಭೂಮಿಯನ್ನು ಮರು ವಶಕ್ಕೆ ಪಡೆಯುವಂಥ, ಅದರ ಓನರ್ ಗೌರ್ಮೆಂಟೇ. ಆ ರೀತಿ ವ್ಯವಸ್ಥೆಗಳಲ್ಲಿ ಅಲ್ಲಿ ಕೃಷಿ ಭೂಮಿಯನ್ನು ಉಪಯೋಗಿಸ್ತಾರೆ. ನೋಡಿ, ಈಗ ಅಲ್ಲಿ ನಾವು ನೋಡ್ತೇವೆ ಇಸ್ರಾಯೇಲ್ ದೇಶದ ಕೃಷಿ ಪದ್ಧತಿಯ ಬಗ್ಗೆ ನಾವು ವಿಡಿಯೋಗಳಲ್ಲಿ ನೋಡಿದರೆ, ಇಲ್ಲಿ ಒಂದು ಮೆಣಸಿನ ಗಿಡ ಹಾಕಿದರೆ ಎಷ್ಟು ಮೆಣಸಿನಕಾಯಿ ಸಿಗ್ತದೆ, ಅದರ ನೂರು ಪಟ್ಟಿಗಿಂತ ಜಾಸ್ತಿ ಅಲ್ಲಿ ಒಂದು ಮೆಣಸಿನ ಗಿಡದಲ್ಲಿ ಇರ್ತದೆ. ಇಲ್ಲಿ ಒಂದು ಬದನೆ ಗಿಡ, ಒಂದು ತೊಂಡೆ ಅಥವಾ ಒಂದು ಹೀರೆ ಹೀರೆಕಾಯಿಯ ಅಥವಾ ಇನ್ಯಾವುದೋ ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು, ಹಣ್ಣು ಹಂಪಲುಗಳ ಗಿಡ, ಯಾವುದೇ ಗಿಡ ಇರ್ಬೋದು, ಇಲ್ಲಿ ಆಗೋದಕ್ಕಿಂತ ನೂರಾರು ಪಟ್ಟು ಜಾಸ್ತಿ ಆ ದೇಶದಲ್ಲಿ ಆಗ್ತದೆ. ಟೊಮೆಟೊ ಇರ್ಬೋದು, ಅಥವಾ ಇಲ್ಲಿ ಹಣ್ಣು ಸೀಸನಲ್ಲಿ ಬಂದರೆ ಅಲ್ಲಿ ಅನ್ ಸೀಸನಲ್ಲಿ ಕೂಡ ಹಣ್ಣು ಬರ್ತದೆ. ಅಂದರೆ ಇಲ್ಲಿ ನಾವೇನು ಮಾಡ್ತೇವೆ, ಸೀಸನಿಗೆ ನಾವು ಹಣ್ಣಿನ ಯಾವುದು ಬೇಸಿಗೆಯಲ್ಲಿ ಸಿಗುವಂಥ ಹಣ್ಣು, ಮಳೆಗಾಲದಲ್ಲಿ ಸಿಗುವಂಥ ಹಣ್ಣು, ಚಳಿಗಾಲದಲ್ಲಿ ಮಾತ್ರ ಬರುವಂಥ ಹಣ್ಣುಗಳು, ಹೀಗೆ ಕೆಲವೊಂದು ಸೀಸನ್ ಇದ್ದಾವೆ. ಅಲ್ಲಿ ಅದನ್ನು ಸೀಸನ್ ಮಾತ್ರವಲ್ಲ, ಅನ್ ಸೀಸನಲ್ಲಿ ಕೂಡ ಬೆಳೆಯನ್ನು ಬೆಳೀತಾರೆ. ನೋಡಿ, ತುಂಬ ಆ ತರಕಾರಿಗಳನ್ನು, ಹಣ್ಣುಗಳನ್ನು, ಹೂವುಗಳನ್ನು ಬೆಳೆಯುವಂಥ ದೇಶ ಇಸ್ರಾಯೇಲ್ ದೇಶ ಈ ಕಾಲದಲ್ಲಿ. ನೋಡಿ, ಆದರೆ ಈ ಮರುಸ್ಥಾಪನೆ ಆಗುವುದಕ್ಕಿಂತ ಮೊದಲು ಅಥವಾ ಈ ನೈನ್ಟೀನ್ ಫಾರ್ಟಿ ಏಯ್ಟಿಗಿಂತ ಮುಂಚೆ ಆ ಪ್ರದೇಶಗಳಲ್ಲಿ ಬೆಳೆಯೂ ಬರಲ್ಲ, ಆ ಪ್ರದೇಶಗಳಲ್ಲಿ ನೀರಾವರಿಯೂ ಇಲ್ಲ, ಆ ಪ್ರದೇಶಗಳಲ್ಲಿ ಏನು ಬಿತ್ತಿದ್ರು ಏನು ನೆಟ್ಟರು ಕೂಡ ಅದು ಮೊಳಕೆ ಹೊಡೆದು ಬರುವುದೇ ಇಲ್ಲ. ಹಾಗಾಗಿ ಅದೊಂದು ಕೇವಲ ಪಾಳು ಬಿದ್ದಿರುವ ಶೂನ್ಯವಾಗಿರುವಂಥ ಒಂದು ಮರುಭೂಮಿ ಥರ ಇರುವಂಥ ಪ್ರದೇಶವಾಗಿತ್ತು. ಆದರೆ ನಾವು ನೋಡ್ತೇವೆ, ಅಂತ್ಯಕಾಲದಲ್ಲಿ ಏನಾಗ್ತದೆ, ಸಮೃದ್ಧಿ ಉಂಟಾಗ್ತದೆ ಅಂತ ಪ್ರವಾದನೆ ಇತ್ತು. ನೋಡಿ, ಅದನ್ನೇ ಪ್ರವಾದನೆ ಮಾಡಿದ್ದಾರೆ ಬಹಳ ಸ್ಪಷ್ಟವಾಗಿ. ಅಲ್ಲಿ ನಾವು ನೋಡ್ತೇವೆ, ಒಳ್ಳೆಯ ಬೆಳೆ ಬರ್ತದೆ ಅಥವಾ ಒಳ್ಳೆಯ ಬೆಳೆ ಸಿಗ್ತದೆ ಎಂಬುದಾಗಿ. ಪ್ರ ಧಾನ್ಯ ದ್ರಾಕ್ಷಾರಸಗಳು ತುಂಬ ಬರ್ತವೆ, ಅಂಜೂರದ ಗಿಡದಲ್ಲಿ ಅಥವಾ ದ್ರಾಕ್ಷಾಲತೆಗಳಲ್ಲಿ ತುಂಬ ಸಾರವತ್ತಾಗಿ ಫಲ ಬರ್ತದೆ, ಇನ್ನು ಗೋಧಿ ರಾಶಿ ರಾಶಿಯಾಗಿ, ಇನ್ನು ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ಎಣ್ಣೆಯು ತುಂಬಿ ತುಳುಕುವುದು. ಇವತ್ತು ನಾವು ನೋಡ್ತೇವೆ ಕೃಷಿ ಪದ್ಧತಿಯನ್ನು ಕಲಿಯೋದಕ್ಕೆ, ಅಲ್ಲಿನ ಕೃಷಿ ಹೇಗೆ ಮಾಡ್ತಾರೆ ಎಂಬುದನ್ನು ಕಲಿಯುವುದಕ್ಕೆ ನಮ್ಮ ದೇಶ, ನಮ್ಮ ಕರ್ನಾಟಕ ಹಿಡಿದುಕೊಂಡು ಲೋಕದ ಎಲ್ಲ ದೇಶಗಳಿಂದ ಅಲ್ಲಿಗೆ ಹೋಗ್ತಾರೆ ಕೃಷಿಯನ್ನು ಹೇಗೆ ಮಾಡಬೇಕು ಅಂತ ಕಲೀಲಿಕ್ಕೆ. ಪಾರಂಪರ್ಯವಾಗಿ ತಲೆ ತಲೆಮಾರುಗಳ ಕಾಲದಿಂದ ನಾ ಕೃಷಿ ಮಾಡ್ತಾ ಬಂದಂಥ ದೇಶಗಳವರಿಗೆ ಕೂಡ ಬರೀ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳ ಹಿಂದೆ ಸಿಕ್ಕಂಥ ಆ ದೇಶದಲ್ಲಿ ಈ ಕೆಲವೇ ದಿನಗಳಲ್ಲಿ ಅವ್ರು ಮಾಡಿಕೊಂಡಂಥ ಅಭಿವೃದ್ಧಿ ನೋಡಿ ಅದನ್ನು ಕಲಿಯೋದಕ್ಕೆ ಹೋಗುವಂಥವರಾಗಿದ್ದಾರೆ. ಅಂದರೆ ಸಮೃದ್ಧಿ ಉಂಟಾಗ್ತದೆ ಎಂಬುದಾಗಿ ಪ್ರವಾದನೆ ಇತ್ತು. ಆ ಪ್ರವಾದನೆ ನಮ್ಮ ಕಣ್ಣ ಮುಂದೆ ಕೃಷಿಯಲ್ಲಿ ಅಭಿವೃದ್ಧಿಯಾಗಿ ಅಥವಾ ಕೃಷಿಯಲ್ಲಿ ಆ ಒಂದು ಸಮೃದ್ಧಿಯನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲಿನ ಆ ಒಂದು ಚಿತ್ರಗಳನ್ನು, ವಿಡಿಯೋಗಳನ್ನು ನೋಡುವಾಗ ನೇರವಾಗಿ ಹೋಗಿ ಕೂಡ ನೋಡ್ಬೋದು. ಆದರೆ ಯುದ್ಧ ಕಾಲದಲ್ಲಿ ಕಷ್ಟ ಆಗ್ತದೆ ಅಷ್ಟೆ. ಆದರೆ ತುಂಬ ಸಮೃದ್ಧಿಯ ಒಂದು ದೇಶ ಆ ಮರುಭೂಮಿ.
ಅದು ಮರುಭೂಮಿಯಾಗಿದ್ದಾಗಲ್ವಲ್ಲ.
ಅದರ ಬಗ್ಗೆ ಡೀಟೇಲ್ ಆಗಿ ಬೇರೊಂದು ಎಪಿಸೋಡಲ್ಲಿ ಹೇಗಾಯಿತು ಎನ್ನುವುದನ್ನು ನಾವು ಮಾಡ್ಬೋದು. ಅಂದರೆ ಅಷ್ಟು ಮರುಭೂಮಿಯಾಗಿದ್ದಂಥ ಪ್ರದೇಶದಲ್ಲಿ ಇಷ್ಟೊಂದು ಬೆಳೆ ಆ ದೇಶಕ್ಕೆ ಸಾಕಾಗಿ ಲೋಕದಾದ್ಯಂತ ಅವರು ಮಾರಾಟ ಮಾಡುವಷ್ಟು. ಆದರೆ ಇದು ಪ್ರವಾದನೆಯಲ್ಲಿ ಇರುವಂಥ ಭಾಗ, ಯೋವೇಲ್ನ ಪ್ರವಾದನೆ. ಅದರಲ್ಲಿ ಸುಭಿಕ್ಷೆಯ ವಾಗ್ದಾನ, ಅಂದರೆ ದೇವ ಸಮಯ ಬಂದಾಗ ಸುಭಿಕ್ಷೆ ಉಂಟಾಗ್ತದೆ. ನೋಡಿ, ಇದು ಬಹಳ ಸ್ಪಷ್ಟವಾಗಿ ಈ ಎರಡನೇ ಅಧ್ಯಾಯದಲ್ಲಿ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ವಿಚಾರಗಳೇ ಹೇಳಿದ್ದು. ಅದಕ್ಕೆ ಇಪ್ಪತ್ತೆಂಟನೇ ವಾಕ್ಯದಿಂದ ನೋಡ್ತೇವೆ, ಪವಿತ್ರ ಆತ್ಮನ ಅಭಿಷೇಕ ಅಂತ್ಯಕಾಲದಲ್ಲಿ ಬರ್ತದೆ. ಇದೆಲ್ಲ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಿದ್ದು. ಅಥವಾ ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲದಲ್ಲಿ ಇಸ್ರಾಯೇಲ್ ದೇಶ ತಿರುಗಿ ಸ್ಥಾಪನೆಯಾದ ನಂತರ ಅಲ್ಲಿ ಆಗುವಂಥ ಕೃಷಿ ವಿಪ್ಲವ ಅಥವಾ ಕೃಷಿಯಲ್ಲಿ ಆಗುವಂಥ ಒಂದು ಕ್ರಾಂತಿಯ ಬಗ್ಗೆ ಪ್ರವಾದನೆ ಎಂಬುದಾಗಿ ನಾವು ನೋಡ್ತೇವೆ, ಸಮೃದ್ಧಿ. ಇನ್ನೊಂದು ವಾಕ್ಯವನ್ನು ಓದುವಾಗ ಬೇರೆ ಕೆಲವು ವಿಷಯಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯೆಹೆಜ್ಕೇಲನ ಗ್ರಂಥ ಅದರ ಮೂವತ್ತಾರನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೆಯ ವಾಕ್ಯಗಳನ್ನು ಓದಿಕೊಳ್ಳೋಣ.
ನಿಮ್ಮಲ್ಲಿ ಬಹುಜನರು ಅಂದರೆ ಇಸ್ರಾಯೇಲ್ ವಂಶವೆಲ್ಲವೂ ವಾಸಿಸುವಂತೆ ಮಾಡುವೆನು.
ಹ್ಮ್
ಪಟ್ಟಣಗಳು ಜನಭರಿತವಾಗುವವು, ಹಾಳು ನಿವೇಶನಗಳಲ್ಲಿ ಕಟ್ಟಡಗಳು ಏಳುವವು. ನಿಮ್ಮಲ್ಲಿ ಬಹು ಜನರನ್ನು ಪಶುಗಳನ್ನು ವೃದ್ಧಿಗೊಳಿಸುವೆನು, ಅವು ಹೆಚ್ಚಿ ಅಭಿವೃದ್ಧಿಯಾಗುವವು. ಮೊದಲಿನಂತೆ ನಿಮ್ಮಲ್ಲಿ ನಿವಾಸಿಗಳನ್ನು ತುಂಬಿಸಿ ಮೊದಲಿಗಿಂತ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರುವೆನು.
ಹಾಂ
ನಾನೇ ಯೆಹೋವನೆಂದು ನಿಮಗೆ ದೃಢವಾಗುವುದು.
ನೋಡಿ, ಅಲ್ಲಿ ನಾವು ನೋಡ್ತೇವೆ ಎಷ್ಟು ಸ್ಪಷ್ಟವಾಗಿ ಕಡೆಯ ಕಾಲದಲ್ಲಿ ಆ ದೇಶ ಅಭಿವೃದ್ಧಿ ಆಗ್ತದೆ, ಸಮೃದ್ಧಿಗೆ ಬರ್ತದೆ ಎಂಬುದನ್ನು ಅಲ್ಲಿ ಎಷ್ಟು ಚಂದವಾಗಿ ಬಹು ಜನರು ಅಂದರೆ ಇಸ್ರಾಯೇಲ್ ವಂಶವೆಲ್ಲವೂ ವಾಸಿಸುವಂತೆ ಮಾಡುವನು, ಕಟ್ಟಡ ಪಟ್ಟಣಗಳು ಜನಭರಿತವಾಗುವು, ಜನಭರಿತ ಪಟ್ಟಣಗಳಾಗ್ತವೆ. ಒಂದು ಕಾಲದಲ್ಲಿ ಅಲ್ಲಿ ಜನಸಂಖ್ಯೆ ಏನೂ ಇಲ್ಲ. ಹಾಳು ನಿವೇಶನಗಳಲ್ಲಿ ಕಟ್ಟಡಗಳು, ಆ ಪಟ್ಟಣಗಳು ಜನಭರಿತವಾಗುವ, ಹಾಳು ನಿವೇಶನಗಳಲ್ಲಿ ಕಟ್ಟಡಗಳು ಏಳುವವು. ನಿಮ್ಮಲ್ಲಿ ಬಹು ಜನರನ್ನು ಪಶು ಬಹು ಜನರನ್ನು ಪಶುಗಳನ್ನು ವೃದ್ಧಿಗೊಳಿಸುವೆನು. ನೋಡಿ, ಜನಸಂಖ್ಯೆಯೂ ಜಾಸ್ತಿ ಆಗ್ತದೆ, ಪಶುಗಳ ಸಂಖ್ಯೆ. ಇವತ್ತು ಇಸ್ರಾಯೇಲ್ ದೇಶದಲ್ಲಿ ಇರುವಂಥ ಬಹಳ ದೊಡ್ಡ ಒಂದು ಪಶು ಸಂಗೋಪನೆ ಅಲ್ಲಿ ನಡೀತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಅಲ್ಲಿ ಮುಂದೆ ನೋಡ್ತೇವೆ, ಅವು ಹೆಚ್ಚಿ ಅಭಿವೃದ್ಧಿಯಾಗುವು, ಮೊದಲಿನಂತೆ ನಿಮ್ಮಲ್ಲಿ ನಿವಾಸಿಗಳನ್ನು ತುಂಬಿಸಿ ಮೊದಲಿಗಿಂತ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರುವೆನು.
ಮೊದಲಿನಂತೆ ಜನರನ್ನು ತುಂಬಿಸಿ, ಮೊದಲಿಗಿಂತ ಅಂದರೆ ಸೊಲೊಮೋನನ ಕಾಲದಲ್ಲಿ ಏನು ಅಭಿವೃದ್ಧಿ ಇತ್ತು ಅದಕ್ಕಿಂತ ದೊಡ್ಡ ಅಭಿವೃದ್ಧಿಗೆ ತರುವೆನು ಎಂಬುದು ದೇವರ ವಾಗ್ದಾನ. ಇವತ್ತು ನಮ್ಮ ಕಣ್ಣ ಮುಂದೆ ನೋಡ್ತಾ ಇದ್ದೇವೆ. ಆ ಇಸ್ರಾಯೇಲ್ ದೇಶದ ಪಟ್ಟಣಗಳು, ಅಲ್ಲಿನ ಕೃಷಿ ಕಾರ್ಯಗಳು, ಹಳ್ಳಿ ಪ್ರದೇಶಗಳು, ಪಟ್ಟಣ ಪ್ರದೇಶಗಳು ಎಷ್ಟು ಅಭಿವೃದ್ಧಿಯಾಗಿದ್ದಾವೆ ಎಲ್ಲ ವಿಷಯಗಳಲ್ಲಿ, ಹಣದ ವಿಷಯದಿಂದ ಹಿಡಿದು ಪ್ರತಿಯೊಂದು ವಿಷಯಗಳಲ್ಲಿ. ನಾನು ಅದನ್ನು ಮುಂದೆ ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನೇ ಯೆಹೋವನು ಎಂದು ನಿಮಗೆ ದೃಢವಾಗುವುದು. ನೋಡಿ, ಅಷ್ಟು ಮೊದಲಿಗಿಂತ ಉತ್ತಮ ಸ್ಥಿತಿಗೆ ತರ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಮತ್ತು ನಮಗೆ Ezekiel ಇಪ್ಪತ್ತೆಂಟರ ಇಪ್ಪತ್ತಾರನ್ನು ಕೂಡ ಓದಿಕೊಳ್ಳೋಣ.
ಅಲ್ಲಿ ನಿರ್ಭಯವಾಗಿ ನಿರ್ಭಯವಾಗಿರುವರು, ಮನೆಗಳನ್ನು ಕಟ್ಟಿಕೊಂಡು ತೋಟಗಳನ್ನು ಮಾಡಿಕೊಂಡು ಸುಖವಾಗಿ ವಾಸಿಸುವರು. ಅವರನ್ನು ಹೀನೈಸುವ ನೆರೆಹೊರೆಯವರಿಗೆ ನಾನು ದಂಡನೆ ಮಾಡಿದ ಮೇಲೆ ನಾನೇ ತಮ್ಮ ದೇವರಾದ ಯೆಹೋವನು ಎಂದು ಅವರಿಗೆ ನಿಶ್ಚಯವಾಗುವುದು.
ಹಾಂ ನೋಡಿ, ಅಲ್ಲಿ ನಾವು ನೋಡ್ತೇವೆ, ಅದರ ಹಿಂದಿನಿಂದಲೇ ಆ ಕಡೆಯ ಭಾಗದಲ್ಲಿ ಯಾಕೋಬನಿಗೆ ನಾನು ಅನುಗ್ರಹಿಸಿದ ತಮ್ಮ ದೇ ಸ್ವದೇಶದಲ್ಲಿ ವಾಸಿಸುವರು. ಅವರು ಲೋಕವೆಲ್ಲ ಚದರಿ ಹೋಗಿದ್ದರು. ಈಗ ದೇವರು ಏನು ಮಾಡಿದ್ದಾರೆ? ಅವ್ರನ್ನ ಸ್ವದೇಶಕ್ಕೆ. ಅದರ ಹಿಂದೆ ನಾವು ನೋಡ್ತೇವೆ ಇಪ್ಪತ್ತೈದನೇ ವಾಕ್ಯದಿಂದ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಜನಾಂಗಗಳಲ್ಲಿ ಚದರಿ ಹೋಗಿರುವ ಇಸ್ರಾಯೇಲ್ ವಂಶದವರನ್ನು ನಾನು ಒಟ್ಟುಗೂಡಿಸಿ ಎಲ್ಲ ಜನಾಂಗಗಳ ಕಣ್ಣೆದುರಿಗೆ ನನ್ನ ಗೌರವವನ್ನು ಕಾಪಾಡಿಕೊಂಡ ಮೇಲೆ. ಜನಾಂಗಗಳಲ್ಲಿ ಚದರಿ ಹೋಗಿದ್ರು. ನಮ್ಮ ಇಂಡಿಯಾದಲ್ಲಿ ಕೂಡ ಚದರಿ ಹೋಗಿದ್ದರು, ಇಂಡಿಯಾದಲ್ಲಿ ಕೂಡ ಬಂದಿದ್ದರು. ಕೇರಳದಲ್ಲಿ ಸುಮಾರು ಸಾವಿರದ ಒಂಬೈನೂರು ವರ್ಷಕ್ಕಿಂತ ಹೆಚ್ಚು ಕಾಲ ಅಲ್ಲಿ ಇದ್ದರು. ಸಾವಿರದ ಒಂಬೈನೂರು ವರ್ಷಕ್ಕಿಂತ ಹೆಚ್ಚು ಕಾಲ ಕೇರಳದಲ್ಲಿದ್ದರು. ಇನ್ನು ಪೋರ್ಚುಗೀಸರು, ಸ್ಪೇನ್ ಸ್ಪ್ಯಾನಿಷ್ ಜನರು ಅಥವಾ ಬ್ರಿಟಿಷರೆಲ್ಲ ಬಂದ ಮೇಲೆ ಯುರೋಪಿನಿಂದ ಕೂಡ ಸ್ವಲ್ಪ ಯಹೂದ್ಯರು ಬಂದು ನಾರ್ತ್ ಇಂಡಿಯಾ ಬೇರೆ ಬೇರೆ ಭಾಗಗಳಲ್ಲಿ ವಾಸ ಮಾಡಿದರು. ಅವರು ಜಾಸ್ತಿ ಇರಲಿಲ್ಲ. ಆದರೆ ಕೇರಳದಲ್ಲಿ ಸಾವಿರದ ಒಂಬೈನೂರು ವರ್ಷಗಳಷ್ಟು ಕಾಲ ಯಹೂದ್ಯರು ವಾಸವಾಗಿದ್ದರು. ಅವರು ಹಾಗೆ ಲೋಕದ ಎಲ್ಲ ಭಾಗಗಳಿಗೆ ಚದುರಿ ಹೋಗಿದ್ದಂಥ ಬಹಳಷ್ಟು ಜನ ಯಹೂದ್ಯರನ್ನು ಕೂಡ ದೇವರಲ್ಲಿಗೆ ಕರೆದು ಕೂಡಿಸಿದ್ದಾರೆ. ಈಗ ನಾವು ಹೇಳಬೇಕು ಅಂತ ಹೇಳಿದರೆ, ಇಸ್ರಾಯೇಲ್ ದೇಶದಲ್ಲಿ ಒಂದು ಸೆವೆಂಟಿ ತ್ರೀ ಪರ್ಸೆಂಟ್ ಅಂದರೆ ಹೆಚ್ಚು ಕಡಿಮೆ ಎಪ್ಪತ್ತ್ಮೂರು ಲಕ್ಷ ಯಹೂದ್ಯರು, ಅಂದರೆ ತೊಂಬತ್ತೊಂಬತ್ತು ಲಕ್ಷದಷ್ಟು ಜನ ಇದ್ದಾರೆ. ಅದರಲ್ಲಿ ಒಂದು ಎಪ್ಪತ್ತ್ಮೂರು ಲಕ್ಷ ಜನ ಯಹೂದ್ಯರೇ ಆಗಿದ್ದಾರೆ. ಅದು ಬಿಟ್ಟರೆ ಹೈಯೆಸ್ಟ್ ಯಹೂದ್ಯರು ಇರುವಂಥದ್ದು ಅಮೇರಿಕಾದಲ್ಲಿ, ಅರವತ್ತು ಲಕ್ಷದಷ್ಟು ಯಹೂದ್ಯರು ಅಮೇರಿಕಾದಲ್ಲಿದ್ದಾರೆ, ಯು ಎಸ್ ಎದಲ್ಲಿದ್ದಾರೆ. ಮತ್ತು ನಾಲ್ಕು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಐದು ಸಾವಿರ, ಐವತ್ತು ಸಾವಿರ ಈ ರೀತಿ ಲೋಕದಾದ್ಯಂತ ಒಂದು ಒಂದೂವರೆ, ಒಂದು ಮುಕ್ಕಾಲು ಕೋಟಿಯಷ್ಟು, ಟೋಟಲಿ ಒಂದು ಕೋಟಿ, ಒಂದು ಮುಕ್ಕಾಲು ಕೋಟಿಯಷ್ಟು ಯಹೂದ್ಯರಿದ್ದಾರೆ. ಎಲ್ಲರೂ ಇನ್ನೂ ಬಂದಿಲ್ಲ, ಎಲ್ಲರೂ ಅರ್ಧದಷ್ಟು ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ಬೋದು. ಒಂದು ಫಾರ್ಟಿ ಪರ್ಸೆಂಟ್ ಯಹೂದ್ಯರು ಸ್ವದೇಶಕ್ಕೆ ಮರಳಿದ್ದಾರೆ. ಈಗಲೇ ಅಲ್ಲಿ ಅಷ್ಟೊಂದು ಸಮೃದ್ಧಿಯನ್ನು ದೇವರು ಕೊಟ್ಟಿದ್ದಾನೆ. ಆದರೆ ಇನ್ನು ಅಮೇರಿಕ ಹಿಡಿದು ಬೇರೆ ಬೇರೆ ದೇಶಗಳಲ್ಲಿರುವಂಥ ಯಹೂದ್ಯರು ಕೂಡ ಒಂದು ಕಾಲದಲ್ಲಿ ಅಲ್ಲಿಗೆ ಮರಳಿ ಬರುವವರಾಗಿದ್ದಾರೆ. ಅವರು ಬಂದರೆ ಅಲ್ಲಿ ಕಾಲಿಡುವಷ್ಟು ಕೂಡ ಜಾಗ ಇಲ್ಲ. ಆವಾಗ ದೇವರ ಭೂಮಿಯನ್ನು ವಿಸ್ತಾರ ಮಾಡುವವರಾಗಿದ್ದಾರೆ. ಅದಕ್ಕಾಗಿಯೇ ಈಗ ಈ ಶತ್ರುಗಳು ಅವರೊಂದಿಗೆ ಹೋರಾಡ್ತಾ ಇರುವಂಥದ್ದು. ಅವರೇ ಹೋರಾಡಿ, ಅವರೇ ಜಗಳ ಮಾಡಿ, ಅವರ ಭೂಮಿಯನ್ನು ಕಳ್ಕೊಂಡು ಆ ಭೂಮಿಯನ್ನು ದೇವರು ತೆಗೆದು ಇಸ್ರಾಯೇಲರಿಗೆ ಕೊಡುವವರಾಗಿದ್ದಾರೆ.
ಅವರೇ ಇವರಾಗಿ ಹೋಗೋದು ಬೇಡ, ಅವರೇ ಕಾಲು ಕೆದರಿ ಜಗಳಕ್ಕೆ ಬರ್ತಾರೆ. ಎಷ್ಟು ಸಲ ಇಸ್ರಾಯೇಲಿಗೆ ವಿರುದ್ಧ ಕಾಲು ಕೆದರಿ ಜಗಳಕ್ಕೆ ಬಂದಿದ್ದಾರೆ, ಅಷ್ಟು ಸಲ ಜಗಳಕ್ಕೆ ಬಂದವರು ತಮ್ಮ ಸ್ವಲ್ಪ ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಈಗಲೂ ಕೂಡ ಆಗುವಂಥದ್ದು ಅದೇ. ಯಾಕಂದರೆ ಇವರೆಲ್ಲ ಮರಳಿ ಬರಬೇಕು, ಅದಕ್ಕೆ ಬೇರೆ ಸನ್ನಿವೇಶಗಳು ನಿರ್ಮಾಣವಾಗ್ತವೆ. ಏನೇ ಇರಲಿ, ಇಲ್ಲಿ ನಾವು ಬಹಳ ಚಂದವಾಗಿ ನಾವು ನೋಡುವಂಥವರಾಗಿದ್ದೇವೆ. ಇಸ್ರಾಯೇಲ್ ದೇಶದಲ್ಲಿ ದೇವರು ಹೇಗೆ ಮಾಡ್ತಾರೆ, ಅಲ್ಲಿ ನಿರ್ಭಯವಾಗಿ ಇರುವರು, ಮನೆಗಳನ್ನು ಕಟ್ಟಿಕೊಂಡು ತೋಟಗಳನ್ನು ಮಾಡಿಕೊಂಡು ಸುಖವಾಗಿ ವಾಸಿಸುವರು. ಮನೆಗಳನ್ನು ಕಟ್ಟಿಕೊಂಡು ತೋಟಗಳನ್ನು ಮಾಡಿಕೊಂಡು ಸುಖವಾಗಿ ವಾಸಿಸುವರು. ಅವರನ್ನು ಹೀನೈಸುವ ನೆರೆಹೊರೆಯವರಿಗೆ ನಾನು ದಂಡನೆ ಮಾಡಿದ ಮೇಲೆ, ಅವರನ್ನು ಹೀನೈಸುವರೆ, ಈಗ ಸುತ್ತಮುತ್ತಲು ಇರುವಂಥವರೆಲ್ಲ ಹೀನೈಸುವರೆ, ಅವರೆಲ್ಲರಿಗೆ ದೇವರು ದಂಡನೆ ಕೊಡ್ತಾನೆ ಅಂತ ದೇವರ ವಾಕ್ಯ, ದೇವರೇ ವಾಗ್ದಾನ ಮಾಡಿದ್ದಾರೆ. ಅವರ ವಿರುದ್ಧ ಯಾವ ಬ್ಯಾಲಿಸ್ಟಿಕ್ ಮಿಸೈಲ್ ಮಿಸೈಲ್ ಇಟ್ಕೊಳ್ಳಿ, ಯಾವುದೇ ಬೇಕಾದರೆ ಇಟ್ಕೊಳ್ಳಿ, ಅವ್ರನ್ನ ಹೀನೈಸುವವರಿಗೆಲ್ಲ ದೇವರ ದಂಡನೆ ಬರ್ತದೆ. ಕೊನೆಗೆ ದೇವರೇನು ಮಾಡ್ತಾರೆ, ಅಲ್ಲಿ ನಾವು ನೋಡ್ತೇವೆ, ಹೀನೈಸುವ ಎಲ್ಲರಿಗೆ ನೆರೆಹೊರೆಯವರಿಗೆ ನಾನು ದಂಡನೆಯನ್ನು ಮಾಡಿದ ಮೇಲೆ ನಾನೇ ಯೆಹೋವನು ಎಂದು ಅವರಿಗೆ ನಿಶ್ಚಯವಾಗುವುದು. ಈಗ ಅವರ ನೆರೆಹೊರೆಯಲ್ಲಿ ಇರುವಂಥ ಬಹಳಷ್ಟು ಜನರಿಗೆ ಯೆಹೋವ ದೇವರು ಅಂದರೆ ಅವರಿಗೆ ನಂಬಿಕೆ ಇಲ್ಲ. ಅವ್ರು ಹೇಳ್ತಾರೆ ಅವ್ರದೇ ದೇವರು ಅಂತ. ಆದರೆ ದೇವರು ಹೇಳ್ತಾರೆ, ನಾನು ಅವ್ರನ್ನ ಕರ್ಕೊಂಡು ಬರ್ತೇನೆ, ಅವರಿಗೆ ಮನೆಗಳನ್ನು ಕಟ್ಟಿಕೊಡ್ತೇನೆ, ಅವರಿಗೆ ತೋಟಗಳನ್ನು ಮಾಡಿಕೊಡ್ತೇನೆ, ಅವರು ಸುಖವಾಗಿ ಇರುವ ಹಾಗೆ ಮಾಡ್ತೇನೆ. ಆದರೆ ಅವ್ರನ್ನ ಹೀನೈಸುವ ಜನ ಇರ್ತಾರೆ, ಆ ಹೀನೈಸುವ ಜನರೆಲ್ಲರಿಗೆ ನಾನು ದಂಡನೆ ಕೊಡ್ತೇನೆ, ಒಬ್ಬನನ್ನು ಬಿಡುವುದಿಲ್ಲ. ಇವತ್ತು ಆಶೀರ್ವಾದ ಬೇಕಾ? ಇಸ್ರಾಯೇಲನ್ನು ಆಶೀರ್ವಾದ ಮಾಡಿ ಪ್ರಾರ್ಥನೆ ಮಾಡಿ. ಅವ್ರನ್ನ ಹೀನೈಸುವ ಪ್ರತಿಯೊಬ್ಬನಿಗೆ ಏನಾಗ್ತದೆ? ದೇವರ ದಂಡನೆ ಬರ್ತದೆ. ಇರಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನೋಡಿ, ದೇವರು ಸಮೃದ್ಧಿಗೆ ಇಸ್ರಾಯೇಲ್ ದೇಶವನ್ನು ನಡೆಸುವ ಆತನಾಗಿದ್ದಾನೆ. ಇವರು ನೋಡಿ, ಎರಡು ಸಾವಿರ ವರ್ಷಗಳ ಇದು ಈ ಪ್ರವಾದನೆ ಇಲ್ಲಿ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದಿನ ಪ್ರವಾದನೆ, Ezekiel ನ ಪ್ರವಾದನೆ. ಆವತ್ತೇ ದೇವರು ಪ್ರವಾದನೆ ಮಾಡ್ತಿದ್ದಾರೆ, ಲೋಕದ ಕಡೆ ಎಲ್ಲ ಕಡೆಗಳಲ್ಲಿ ಚದರಿ ಹೋಗುವಂಥ ಇಸ್ರಾಯೇಲಿಯರನ್ನ, ಯಹೂದ್ಯರನ್ನ ಕರೆದು ಕೂಡಿಸ್ತೇನೆ, ಅವರಿಗೆ ಈ ದೇಶದಲ್ಲಿ ಸಮೃದ್ಧಿ ಕೊಡ್ತೇನೆ, ಅವರನ್ನು ವಿರೋಧಿಸುವವರು ತುಂಬ ಜನ ಇರ್ತಾರೆ, ಅವರಿಗೆ ನಾನು ದಂಡನೆ ಕೊಡ್ತೇನೆ ಎಂಬುದಾಗಿ. ಸುಖವಾಗಿ ನೋಡಿ, ಇಷ್ಟೆಲ್ಲ ಶತ್ರುಗಳ ಮಧ್ಯದಲ್ಲಿ ಇವತ್ತು ಇಸ್ರಾಯೇಲ್ ಅಲ್ಲಿನ ಜನ ಸುಖವಾಗಿದ್ದಾರೆ. ನಮ್ಮ ದೇಶದಿಂದ ಎಷ್ಟೋ ಜನ ಈಗಲೂ ಕೂಡ ವೀಸಾ ಮಾಡಿಕೊಂಡು ಅಲ್ಲಿ ಯುದ್ಧ ನಡೀತಾ ಇದೆ, ಆದರೆ ಈಗಲೂ ಕೂಡ ವೀಸಾ ಮಾಡಿಕೊಂಡು ಅಲ್ಲಿ ಹೋಗಿ ಜಾಬ್ ಮಾಡುವವರು ಇದ್ದಾರೆ. ಅಂದರೆ ಅವ್ರನ್ನ ಎಲ್ಲ ರೀತಿಯಲ್ಲಿ ದೇವರು ಸಮೃದ್ಧಿಗೆ ತರ್ತಾ ಇದ್ದಾನೆ. ದೇವರಿಗೆ ಸ್ತೋತ್ರ. ಇನ್ನೊಂದೆರಡು ವಾಕ್ಯಗಳನ್ನು ಬೇಗ ಓದಿಕೊಳ್ಳುವಂಥವರಾಗಿರೋಣ. ನಾವು ನೋಡ್ತೇವೆ, ಯೆಶಾಯನ ಪ್ರವಾದನ ಗ್ರಂಥ ಅರವತ್ತನೇ ಅಧ್ಯಾಯ ಐದನೇ ವಾಕ್ಯ.
ನೀನು ನೋಡಿ ಕಳೆಗೊಳ್ಳುವಿ, ನಿನ್ನ ಹೃದಯವು ಅದರುತ್ತಾ ಉಬ್ಬುವುದು, ಏಕೆಂದರೆ ಸಮುದ್ರ ವ್ಯಾಪಾರ ಸಮೃದ್ಧಿಯು ನಿನ್ನ ಕಡೆಗೆ ತಿರುಗುವುದು, ಜನಾಂಗಗಳ ಐಶ್ವರ್ಯವು ನಿನಗೆ ದೊರೆಯುವುದು.
ಆ ನೋಡಿ, ಎಷ್ಟು ಚಂದವಾಗಿ ವ್ಯಾಪಾರದಲ್ಲಿ ಅವರು ಅಭಿವೃದ್ಧಿಯಾಗುವರು. ನೋಡಿ, ನೀನು ನೋಡಿ ಕಳೆಗೊಳ್ಳುವಿ, ನಿನ್ನ ಹೃದಯವು ಅದರುತ್ತಾ ಉಬ್ಬುವುದು, ಯಾಕಂದರೆ ಸಮುದ್ರ ವ್ಯಾಪಾರ ಸಮೃದ್ಧಿಯು ನಿನ್ನ ಕಡೆಗೆ ತಿರುಗುವುದು, ಜನಾಂಗಗಳ ಐಶ್ವರ್ಯ ನಿನಗೆ ದೊರೆಯುವುದು. ಸಮುದ್ರ ವ್ಯಾಪಾರ ಸಮೃದ್ಧಿಯು ನಿನ್ನ ಕಡೆಗೆ ತಿರುಗುವುದು.
ಇದಕ್ಕಿಂತ ಮುಂಚೆ ಬೇರೆ ದೇಶಗಳ ಕಡೆಗಿತ್ತು, ಆದರೆ ದೇವರು ಈಗ ಅದನ್ನು ಆಚೆಗೆ ತಿರುಗಿಸ್ತಾರೆ. ಇವತ್ತು ಲೋಕದಲ್ಲಿ ಅತಿ ಹೆಚ್ಚು ಹಣ್ಣು, ಅತಿ ಹೆಚ್ಚು ಹೂವುಗಳನ್ನು, ಅತಿ ಹೆಚ್ಚು ಆಯುಧಗಳನ್ನು ಮಾರಾಟ, ಅತಿ ಹೆಚ್ಚು ಟೆಕ್ನಾಲಜಿಯನ್ನು ಮಾರಾಟ ಮಾಡುವಂಥ ದೇಶ. ವ್ಯಾಪಾರ ಸಮೃದ್ಧಿ ಅವರಿಗೆ ಉಂಟಾಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ವ್ಯಾಪಾರ ಸಮೃದ್ಧಿ ಅವರಿಗೆ ಉಂಟಾಗಿದೆ. ಲೋಕದ ಬಹುತೇಕ ಬಿಲಿಯನೇರ್ಸ್ಗಳೆಲ್ಲ ಇಲ್ಲಿದ್ದರೂ ಹೊರಗಿದ್ದರೂ ಕೂಡ ಯಹೂದ್ಯರೇ. ಬಹಳ ದೊಡ್ಡ ದೊಡ್ಡ ಟೆಕ್ ಕಂಪನಿ, ಎ ಐ ಅಥವಾ ಏನು ಎಂಥ ಕಂಪನಿ ಇದ್ರೂ ಅದರ ಓನರ್ಗಳೆಲ್ಲ ಯಹೂದ್ಯರೇ. ದೇವರು ಇಸ್ರಾಯೇಲಿಗೆ ವಾಗ್ದಾನ ಮಾಡಿದ್ದಾರೆ. ಮತ್ತೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಜನಾಂಗಗಳ ಐಶ್ವರ್ಯವು ನಿನಗೆ ದೊರೆಯುವುದು. ನೋಡಿ, ಅಲ್ಲಿನ ಬಗ್ಗೆ ನಾವು ನೋಡುವಂಥ ಸಮಯದಲ್ಲಿ ನಮ್ಮ ದೇಶದ, ನಮ್ಮ ಭಾರತ ದೇಶದ ಮತ್ತು ಇಸ್ರಾಯೇಲ್ ದೇಶದ ಜನಸಂಖ್ಯೆಯನ್ನು ಕಂಪೇರ್ ಮಾಡಿದರೆ, ನಮ್ಮ ಭೂ ಭೂಮಿ ಭೂಪ್ರದೇಶ ಮತ್ತು ಅವರ ಭೂಪ್ರದೇಶವನ್ನು ಕಂಪೇರ್ ಮಾಡಿದರೆ ಎರಡೂ ಕೂಡ ನೂರ ಐವತ್ತು ಪಟ್ಟು ನಮ್ಮ ದೇಶ ಎರಡರಲ್ಲೂ ದೊಡ್ಡದು. ಜನಸಂಖ್ಯೆಯಲ್ಲಿ ತೊಂಬತ್ತೊಂಬತ್ತು ಲಕ್ಷ, ಅಂದರೆ ಒಂದು ಕೋಟಿಗೆ ಒಂದು ಲಕ್ಷ ಕಡಿಮೆ. ಭಾರತದ ಜನಸಂಖ್ಯೆ ನೂರ ನಲವತ್ನಾಲ್ಕು ಕೋಟಿಗಿಂತ ಮೇಲೆ. ಅದನ್ನು ಡಿವೈಡ್ ಮಾಡುವಾಗ ನೂರ ಐವತ್ತು ಪಟ್ಟು, ನೂರ ನಲವತ್ತೆಂಟು, ನೂರ ನಲವತ್ತೊಂಬತ್ತು, ನೂರ ಐವತ್ತು ಪಟ್ಟು ದೊಡ್ಡದು ಜನಸಂಖ್ಯೆಯಲ್ಲಿ. ಇನ್ನು ಭೂಪ್ರದೇಶ ಅಲ್ಲಿ ಇಪ್ಪತ್ತೆರಡು ಸಾವಿರ ಚದರ ಕಿಲೋಮೀಟರ್ ಭೂಪ್ರದೇಶ, ಇಲ್ಲಿ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರ ಚದರ ಕಿಲೋಮೀಟರ್. ಅಂದರೆ ಆ ಮುಂದೆ ಇನ್ನೂ ಕೂಡ ಕೆಲವು ಸಣ್ಣ ಇದೆ, ನಾವು ರೌಂಡ್ ಫಿಗರ್ ಮಾಡಿದ್ದೇನೆ ಅಷ್ಟೇ. ಅಲ್ಲಿ ಇಪ್ಪತ್ತೆರಡು ಸಾವಿರ ಮತ್ತು ಸಮಥಿಂಗ್ ಒಂದು ಎಂಬತ್ತು ಎಂಬತ್ತೈದು ಎಷ್ಟು ಚದರ ಕಿಲೋಮೀಟರ್, ನಾನು ರೌಂಡ್ ಫಿಗರ್ ಮಾಡಿದೆ. ಇಪ್ಪತ್ತೆರಡು ಸಾವಿರ ಚದರ ಕಿಲೋಮೀಟರ್ ಭೂಪ್ರದೇಶ ಇಸ್ರಾಯೇಲಿಗೆ, ಭಾರತಕ್ಕೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರ ಚದರ ಕಿಲೋಮೀಟರ್. ಅದು ಕೂಡ ಅಷ್ಟೇ ನೂರ ನಲವತ್ತೆಂಟು ನೂರ ಐವತ್ತರಷ್ಟು ಪಟ್ಟು ದೊಡ್ಡದು. ಜನಸಂಖ್ಯೆಯಲ್ಲೂ ದೊಡ್ಡದು, ಭೂಪ್ರದೇಶದಲ್ಲೂ ಭಾರತ ದೊಡ್ಡದು. ಆದರೆ ಜಿ ಡಿ ಪಿ, ಒಟ್ಟು ರಾಷ್ಟ್ರೀಯ ಅಥವಾ ಉತ್ಪಾದನೆ ಅಥವಾ production, gross demo domestic production G D P ಅಂತ ಹೇಳ್ತಾರೆ. ಅದು ಬಹಳ ಪ್ರಸಿದ್ಧ. ಜಿ ಡಿ ಪಿ ಎಷ್ಟಿದೆ ಅಂತ ಒಂದು ದೇಶದ ಅಳತೆ ಮಾಡುವಾಗ ಅವರ ವರಮಾನ ಎಷ್ಟಿದೆ, ಅವರಿಗೆ ಉತ್ಪಾದನೆ ಎಷ್ಟಿದೆ ಗೊತ್ತಾಗ್ತದೆ. ನಮ್ಮ ನೋಡಿ, ಇಸ್ರಾಯೇಲ್ನ ಜಿ ಡಿ ಪಿ ನಲವತ್ತ್ಮೂರು ಲಕ್ಷ ಇಪ್ಪತ್ತಾರು ಸಾವಿರದ ಐದುನೂರು ಕೋಟಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸುವಿಗೆ ನಲವತ್ತ್ಮೂರು ಲಕ್ಷ ಇಪ್ಪತ್ತಾರು ಸಾವಿರ ಐದುನೂರು ಕೋಟಿ ರೂಪಾಯಿಗಳ ಲೆಕ್ಕದಲ್ಲಿ. ಅದನ್ನು ಡಾಲರ್ ಲೆಕ್ಕದಲ್ಲಿ ಆದರೆ ಐದುನೂರ ಒಂಬತ್ತು ಬಿಲಿಯನ್ ಡಾಲರ್ಗಳು ಎಂಬುದಾಗಿ, ಐದುನೂರ ಒಂಬತ್ತು ಬಿಲಿಯನ್ ಡಾಲರ್ಗಳು. ಆದರೆ ನಮ್ಮ ದೇಶದ ಜಿ ಡಿ ಪಿ, ನಮ್ಮ ದೇಶದ ಜಿ ಡಿ ಪಿ ಅದು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಎಂಬತ್ತೆರಡು ಸಾವಿರ ಏನು ಕೋಟಿಗಳು ಅಥವಾ ಲಕ್ಷ ಕೋಟಿಗಳು, ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಎಂಬತ್ತೆರಡು ಸಾವಿರ ಲಕ್ಷ ಕೋಟಿಗಳು ಅಂತ. ಅಲ್ಲಿ ನಲವತ್ತ್ಮೂರು ಲಕ್ಷ ಇಪ್ಪತ್ತಾರು ಸಾವಿರದ ಐದುನೂರು ಕೋಟಿ. ಜನಸಂಖ್ಯೆ ಜನಸಂಖ್ಯೆ ಮತ್ತು ಭೂಮಿಯ ಆಧಾರದಲ್ಲಿ ಲೆಕ್ಕ ಮಾಡಬೇಕಾದ್ರೆ ಅದಕ್ಕಿಂತ ನೂರೈವತ್ತು ಪಟ್ಟು ಇಲ್ಲಿ ಜಾಸ್ತಿ ಇರಬೇಕು. ಇದು ಎಷ್ಟು? ನಾಲ್ಕು ಪಟ್ಟು ನೋಡಿ. ಅಥವಾ ನಮ್ಮ ದೇಶದ ಜಿ ಡಿ ಪಿಗಿಂತ ನೂರೈವತ್ತು ಪಟ್ಟು ಅದು ಕೆಳಗಿರಬೇಕು ನಮ್ಮ ದೇಶದ ಪ್ರಕಾರ ಹೇಳಬೇಕಾದ್ರೆ. ಆದರೆ ಅದಷ್ಟು ಕೆಳಗಿಲ್ಲ. ಅದು ಅಷ್ಟು ಚಿಕ್ಕ ಭೂಪ್ರದೇಶದಲ್ಲಿ ನಮ್ಮ ಕರ್ನಾಟಕದ ಒಂದು ಎರಡು ಜಿಲ್ಲೆ ಸೇರುವಷ್ಟು ಗಾತ್ರ ಇದ್ದರೆ ನಮ್ಮ ಭಾರತದ ಕಾಲು ಭಾಗಕ್ಕಿಂತ ಜಾಸ್ತಿ ಜಿ ಡಿ ಪಿ ಆ ಚಿಕ್ಕ ಪ್ರದೇಶದಲ್ಲಿ ಅವರಿಗುಂಟು. ಅಂದರೆ ಅವರ ಪ್ರತಿಯೊಬ್ಬರ ಆದಾಯ ಎಷ್ಟು ಉಂಟು. ವಾಕ್ಯ ಏನು ಹೇಳ್ತದೆ? ನಾವು ನೋಡಿದ್ದೇವೆ, ಆ ಸಮುದ್ರ ವ್ಯಾಪಾರ ಸಮೃದ್ಧಿ ನಿಮ್ಮ ಕಡೆಗೆ ತಿರುಗ್ತದೆ, ಜನಾಂಗಗಳ ಐಶ್ವರ್ಯ ನಿಮ್ಮ ಕಡೆಗೆ ಬರ್ತದೆ, ಕೃಷಿ ಆಶೀರ್ವಾದ ಆಗ್ತದೆ, ಟೆಕ್ನಾಲಜಿ ಎಲ್ಲ ಡೆವಲಪ್ ಆಗ್ತದೆ, ಪ್ರತಿಯೊಂದು ಡೆವಲಪ್ ಆಗ್ತದೆ, ಎಲ್ಲ ಶುಭಗಳು ಅವರಿಗೆ ದೊರೀತವೆ. ಅಂತ್ಯಕಾಲದಲ್ಲಿ ಅವರಿಗೆ ಸಮೃದ್ಧಿ ಉಂಟಾಗ್ತದೆ. ಅವ್ರನ್ನ ಹಾಗೆ ಮಾಡುವಂಥವ್ರನ್ನ ಹೀನೈಸುವಂಥವ್ರನ್ನ ದ್ವೇಷಿಸುವಂಥ ದೇವರ ಶಿಕ್ಷೆಗೆ ಒಳಪಡಿಸ್ತಾನೆ. ಅವರ ದೇಶ ವಿಶಾಲ ಆಗ್ತದೆ, ಅವರ ವ್ಯಾಪಾರ ವಿಶಾಲ ಆಗ್ತದೆ, ಅವರ ಹಣಕಾಸು ವಿಶಾಲ ಆಗ್ತದೆ ಅಥವಾ ಸಮೃದ್ಧಿ ಸಮೃದ್ಧಿಗೆ ಬರ್ತದೆ, ಅವರ ಟೆಕ್ನಾಲಜಿ ವಿಶಾಲತೆಗೆ ಬರ್ತದೆ, ಅವರ ಎಲ್ಲ ವಿಷಯಗಳನ್ನು ದೇವರು ಅಭಿವೃದ್ಧಿ ಮಾಡ್ತಾನೆ ಎಂಬುದು ವಾಗ್ದಾನ. ಮತ್ತು ಇವತ್ತು ನಮ್ಮ ಕಣ್ಣ ಮುಂದೆ ಅತ್ಯಂತ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಮುಂದಿನ ಸಾಲಲ್ಲಿ ನಾವು ಇಸ್ರಾಯೇಲ್ ದೇಶವನ್ನು ನೋಡ್ತಾ ಇದ್ದೇವೆ. ಆಗ ಇದು ದೇವರ ವಾಕ್ಯದ ಪ್ರವಾದನೆ ನೆರವೇರುವಿಕೆ, ಇದು ಕಡೆಯ ಕಾಲ, ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲ ಹತ್ತಿರವಾಗಿದೆ ಎಂಬುದನ್ನು ಬಹಳ ಸ್ಪಷ್ಟವಾಗಿ ಇಸ್ರಾಯೇಲ್ ಎಂಬಂಥ ಆ ಒಂದು ಗಡಿಯಾರವನ್ನು ನೋಡಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಸ್ರಾಯೇಲ್ ದೇಶದ ಸಮೃದ್ಧಿ ಅಥವಾ ಸುಭಿಕ್ಷೆಯ ವರ್ಷದ ನೆರವೇರಿಕೆ ಈ ಕಾಲಘಟ್ಟ ಅದು ಅಂತ್ಯಕಾಲಕ್ಕೆ ಹೇಗೆ ಸೂಚನೆಯಾಗಿದೆ ಎಂಬುದಾಗಿ ದೇವಸೇವಕರು ಹೇಳಿದರು. ಎಲ್ಲ ಕ್ಷೇತ್ರಗಳಲ್ಲಿ ನಮಗೂ ತಿಳಿದ ಹಾಗೆ ಇಸ್ರಾಯೇಲ್ ಅಭಿವೃದ್ಧಿ ಸಮೃದ್ಧಿ ಹೊಂದಿದ ದೇಶವಾಗಿ ನಮ್ಮ ಮುಂದೆ ಇದೆ, ನಮ್ಮ ಕಣ್ಣ ಮುಂದೆ ಇದೆ. ಅದರ ಅರ್ಥ ಯೇಸು ಕ್ರಿಸ್ತನ ಬರೋಣ ನಮ್ಮ ಮುಂದೆ ಹತ್ತಿರದಲ್ಲೇ ಇದೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನನ್ನ ಕೇಳುವಂಥ ಪ್ರೀತಿಯ ವೀಕ್ಷಕರೇ, ನಾವು ಅನೇಕ ಸರ್ತಿ ಹೇಳಿದಾಗ ಇವತ್ತು ಕೂಡ ಹೇಳ್ತೇವೆ, ಕರ್ತನ ಬರೋಣ ನಮ್ಮ ಮುಂದೆ ಹತ್ತಿರದ ಬಾಗಿಲಲ್ಲೇ ಇದೆ. ಆದ್ದರಿಂದ ನಾವು ನಮ್ಮನ್ನೇ ಸಿದ್ಧಪಡಿಸಿಕೊಳ್ಳೋಣ, ಕರ್ತನ ಬರೋಣದಲ್ಲಿ ನಾವು ಎತ್ತಲ್ಪಡಕ್ಕೆ ಗುಂಪಿನಲ್ಲಿ ಇರೋಣ ಎಂಬುದಾಗಿ ಹೇಳಲಿಕ್ಕೆ ಬಯಸ್ತೇವೆ. ಅದನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಇಸ್ರೇಲಿನ ಸಮೃದ್ಧಿಯ ಕುರಿತಾಗಿ ತಿಳಿಸಿದಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise ಪಾಸ್ಟ್ರೆ.
Praise.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ನೆಚ್ಚಿನ aasare ಟಿವಿಯಲ್ಲಿ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.